Mahesh Shetty ತಿಮರೋಡಿಯನ್ನ ವಶಕ್ಕೆ ಪಡೆದಿರತಕ್ಕಂಥ ವಿಚಾರಕ್ಕೆ ಸಂಬಂಧಪಟ್ಟಂತೆ ವಶಕ್ಕೆ ಪಡೆದಿರುವುದನ್ನ ಖಚಿತಪಡಿಸಿದ್ದಾರೆ Udupi ASP. Udupi ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಹರಿರಾಮ್ ಶಂಕರ್ ಇದನ್ನ ಸ್ಪಷ್ಟಪಡಿಸಿದ್ದಾರೆ. ಹೌದು, ನಾವು ವಶಕ್ಕೆ ಪಡ್ಕೊಂಡಿದ್ದೀವಿ ಅಂತ ಅವರು ಹೇಳಿದ್ದಾರೆ. ತಿಮರೋಡಿಯನ್ನ ವಶಕ್ಕೆ ಪಡೆಯುವುದಕ್ಕೆ ಅವರು ಕೊಟ್ಟಿರ್ತಕ್ಕಂಥ ಮೂರು ಕಾರಣಗಳು ಈ ಥರ ಇದೆ ನೋಡಿ. ಮಹೇಶ್ ಶೆಟ್ಟಿ ತಿಮರೋಡಿಯ ಮೇಲೆ ಜಾಮೀನು ರಹಿತ ಪ್ರಕರಣ ಇದೆ, ನಾನ್ ಬೇಲಬಲ್ ಕೇಸ್ ಇದೆ ಮಹೇಶ್ ಶೆಟ್ಟಿ ತಿಮರೋಡಿಯ ಮೇಲೆ. ಇದಕ್ಕೆ ಬೇಲ್ ಕೂಡ ಸಿಗಲ್ಲ ಅಂಥ ಒಂದು ಕೇಸ್ ತಿಮರೋಡಿಯ ಮೇಲಿದೆ ಅಂತ ಅವ್ರು ಹೇಳಿದ್ದಾರೆ. ಇಲಾಖೆ ನೀಡಿದಂಥ ಎರಡು ನೋಟಿಸ್ಗಳಿಗೂ ಕೂಡ ಉತ್ತರ ಕೊಡದೇ ಇರುವುದು ವಶಕ್ಕೆ ಪಡೆಯುವುದಕ್ಕಿರ್ತಕ್ಕಂಥ ಒಂದು ಕಾರಣ. ಎರಡು ನೋಟಿಸ್ ನಾವು ಸರ್ವ್ ಮಾಡಿದ್ದೀವಿ ಪೊಲೀಸ್ ಇಲಾಖೆ ಕಡೆಯಿಂದ, ಆದರೆ ತಿಮರೋಡಿ ಅದಕ್ಕೂ ಆನ್ಸರ್ ಮಾಡಿಲ್ಲ, ಹಾಗಾಗಿ ನಾವು ವಶಕ್ಕೆ ಪಡ್ಕೊಳ್ಬಹುದು ಅಂತ ಎರಡನೇ ಕಾರಣ. ಮಹೇಶ್ ಶೆಟ್ಟಿ ತಿಮರೋಡಿ ಪುನರಾವರ್ತಿತ ಆರೋಪಿ, ಮತ್ತೆ ಮತ್ತೆ ತಪ್ಪನ್ನು ಮಾಡ್ತಿರ್ತಕ್ಕಂಥ ಆರೋಪಿ ಅಂತ ತೋರಿಸಿದ್ದಾರೆ ಇವರು. ವಶಕ್ಕೆ ಪಡೆಯುವುದಕ್ಕೆ ಈ ಮೂರು ಪ್ರಮುಖ ಕಾರಣ ಅಂತ ಹೇಳಿ SP ಮಾಹಿತಿಯನ್ನು ಕೊಟ್ಟಿದ್ದಾರೆ. ಇನ್ನು ಮಹೇಶ್ ಶೆಟ್ಟಿ ತಿಮರೋಡಿಯನ್ನ ವಶಕ್ಕೆ ಪಡೆದಂಥ ವಿಚಾರಕ್ಕೆ ಸಂಬಂಧಪಟ್ಟಂತೆ ಉಡುಪಿಯ ಬ್ರಹ್ಮಾವರ ಪೊಲೀಸ್ ಠಾಣೆಯಲ್ಲಿ ಬಿಗಿ ಭದ್ರತೆಯನ್ನು ಅಲ್ಲಿ ಏರ್ಪಡಿಸಲಾಗಿದೆ. ಪೊಲೀಸ್ ಠಾಣೆ ಸುತ್ತಲೂ ಕೂಡ ವಾಹನ ಜನರ ಸಂಚಾರಕ್ಕೆ ನಿರ್ಬಂಧ ಹಾಕಲಾಗಿದೆ. ಇಲ್ಲಿ ಗುಂಪು ಸೇರುವಂತಿಲ್ಲ, ಪ್ರತಿಭಟನೆ ಮಾಡುವಂತಿಲ್ಲ, ಕೂಗುವಂತಿಲ್ಲ, ಕಿರುಚಾಡುವಂತಿಲ್ಲ. ಕಾನೂನು ಸುವ್ಯವಸ್ಥೆಗೆ ಯಾವುದೇ ಕಾರಣಕ್ಕೂ ಅಡ್ಡಿಯಾಗಬಾರದು. ಒಂದು ವೇಳೆ ಅಡ್ಡಿ ಮಾಡಿದ್ರೆ ಕಾನೂನು ಕ್ರಮ ಗ್ಯಾರಂಟಿ ಅಂತ ಹೇಳಿ Udupi SP Hariram Shankar ಹೇಳಿದ್ದಾರೆ. ಕ್ರೀಡಸ್ಕೊಳ್ಳೋಕೆ ಆದಿತ್ಯ ಇದ್ದಾರೆ. ಆದಿತ್ಯ, Udupi SP Hariram ಅವರು ಒಂದು ಕಡೆ ಮಾತಾಡಿದ್ದಾರೆ, ಇದು ನಾನ್ ಬೇಲೆಬಲ್ ಕೇಸ್ ಆಗುತ್ತೆ ಇವ್ರ ಮೇಲೆ, ಆ ನಂತರದಲ್ಲಿ ನೋಟಿಸ್ಗಳು ಕೊಟ್ಟರೆ ಉತ್ತರವನ್ನು ಇವರು ಕೊಟ್ಟಿಲ್ಲ, ಹಾಗೆ ನಾವು ಇವ್ರನ್ನ ಬಂಧಿಸಬಹುದಾಗುತ್ತೆ ಅಂತ ಹೇಳಲಾಗಿದೆ. ಜೊತೆಗೆ ಪುನರಾವರ್ತಿತ ಆರೋಪಿ ಅಂತ ಎಕ್ಸಾಕ್ಟ್ ಆಗಿ BL Santosh ಮೇಲೆ ಇವರೇನೋ ಮಾತಾಡಿದ್ರು ಅನ್ನೋ ವಿಚಾರ ಅಷ್ಟಕ್ಕೆ ಇಲ್ಲಿ ವಶಕ್ಕೆ ಪಡ್ಕೊಂಡಿರೋದಾ ಅಥವಾ ಬೇರೆ ಯಾವ್ದಾರ ಹಳೆ ಕೇಸ್ಗಳು, ಈ ನೋಟಿಸ್ ಕೊಟ್ಟಿರೋದು ಯಾವುದಕ್ಕೆ, ಏನು ಕತೆ ಅಂತ ಏನಾದರೂ ಗೊತ್ತಾಗಿದೆಯಾ ಇಲ್ಲಿ ಅಂತ?
ರಮಾಕಾಂತ್, ಹೌದು, ಈಗ ಸದ್ಯಕ್ಕೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ನೋಟಿಸ್ ಕೊಟ್ಟಿರೋದು ಬ್ರಹ್ಮಾವರ ಪೊಲೀಸ್ ಠಾಣೆಯಲ್ಲಿ ಬಿಜೆಪಿಯ ಮುಖಂಡರಾಗಿರುವಂತಹ BL Santosh ವಿರುದ್ಧ ಏನು ಅವಹೇಳನಕಾರಿಯಾಗಿ ಹೇಳಿಕೆ ನೀಡಿದ್ರು, ಅದಕ್ಕೆ ಸಂಬಂಧಪಟ್ಟ ಹಾಗೆ ಅದಕ್ಕೆ ಪ್ರಕರಣ ದಾಖಲಾಗಿತ್ತು. ರಾಜೀವ್ ಕುಳಾಲ್ ಅನ್ನುವಂಥವರು ದೂರು ನೀಡಿದ್ರು. ಅದಕ್ಕೆ ಸಂಬಂಧಪಟ್ಟ ಹಾಗೆ ನಿನ್ನೆ ನೋಟಿಸ್ ನೀಡೋದಕ್ಕೆ ಬ್ರಹ್ಮಾವರ ಪೊಲೀಸ್ ಠಾಣೆಯ ಪೊಲೀಸರು ಬಂದಿದ್ರು. ಆದರೆ ಸೂಕ್ತ ರೀತಿಯಲ್ಲಿ ಇವರು ಸ್ಪಂದನೆ ಕೊಟ್ಟಿರಲಿಲ್ಲ ಮತ್ತು ಇವತ್ತು ಬೆಳಿಗ್ಗೆ 9 ಗಂಟೆಯ ಒಳಗೆ IO ಎದುರು ಇವರು ಹಾಜರಾಗಬೇಕಿತ್ತು ಅನ್ನುವಂಥ ಷರತ್ತನ್ನ ಕೂಡ ಹಾಕಲಾಗಿತ್ತು. ಇದ್ಯಾವುದನ್ನು ಕೂಡ ಪಾಲಿಸಿಲ್ಲ ಅನ್ನುವಂಥ ರೀತಿಯ ಒಂದು ಆರೋಪವನ್ನ ಮಾಡಿ ಉಡುಪಿ ಜಿಲ್ಲೆಯ ಪೊಲೀಸ್ ಪಡೆ ಅಲ್ಲಿಗೆ ಬಂದಿತ್ತು. ಹಿರಿಯ ಅಧಿಕಾರಿಗಳು ಕೂಡ ಬಂದಿದ್ರು. ASP, DYSP ಸೇರಿದಂತೆ ಕಾರ್ಕಳ, ಮಣಿಪಾಲ ಮತ್ತು ಬ್ರಹ್ಮಾವರ ಪೊಲೀಸ್ ಠಾಣೆಯ ಪೊಲೀಸರು ಕೂಡ ಬಂದಿದ್ರು. ಹಾಗಾಗಿ ಅವರನ್ನ ವಶಕ್ಕೆ ಪಡೆಯಲಾಗಿತ್ತು. ಈಗಾಗಲೇ ಅವರನ್ನ ಬ್ರಹ್ಮಾವರ ಪೊಲೀಸ್ ಠಾಣೆಗೆ ಅವರು ಹಾಜರಾಗಿದ್ದಾರೆ. ಅವರನ್ನ ಅಲ್ಲಿ ವಶಕ್ಕೆ ಪಡೆಯಲಾಗಿದೆ.
ಪೊಲೀಸ್ ಠಾಣೆಯ ಸುತ್ತಮುತ್ತಲೂ ಕೂಡ ಸಾಕಷ್ಟು ಬಿಗಿ ಭದ್ರತೆಯನ್ನ ನಿಯೋಜನೆ ಮಾಡಲಾಗಿದೆ. ಯಾಕಂದ್ರೆ ಬ್ರಹ್ಮಾವರ ಭಾಗ ಆಗಿರ್ಬೋದು, ಕುಂದಾಪುರ ಭಾಗದಲ್ಲಿ ಸಾಕಷ್ಟು ಅಭಿಮಾನಿಗಳನ್ನ ಕೂಡ ಹೊಂದಿರುವಂತ ಕಾರಣದಿಂದಾಗಿ ಕಾನೂನು ಸುವ್ಯವಸ್ಥೆಗೆ ಏನಾದರೂ ತೊಂದರೆ ಆಗಬಹುದು ಅನ್ನುವಂಥ ರೀತಿಯಲ್ಲೂ ಕೂಡ ಎಲ್ಲಾ ರೀತಿಯ ಕಟ್ಟೆಚ್ಚರವನ್ನ ಪೊಲೀಸ್ ಇಲಾಖೆ ವಹಿಸಿದೆ. ಇದರ ಜೊತೆಗೆ ಈ ಒಂದು ಪ್ರಕರಣ ಮಾತ್ರ ಅಲ್ಲ, ಹ್ಯಾಬಿಚುವಲ್ ಅಫೆಂಡರ್ ಅನ್ನುವಂಥ ರೀತಿಯಲ್ಲಿ ಹರಿರಾಮ್ ಶಂಕರ್ ಅವರು ಮಾಹಿತಿಯನ್ನ ನೀಡಿದ್ದಾರೆ. ಆ ಮೂರು ಪ್ರಮುಖ ಕಾರಣಗಳನ್ನ ಕೊಟ್ಟು ಅವರನ್ನ ವಶಕ್ಕೆ ಪಡೆಯಲಾಗಿದೆ ಅನ್ನುವಂಥ ರೀತಿಯ ಮಾಹಿತಿಯನ್ನ ಕೂಡ ನೀಡಿದ್ದಾರೆ. ಅಂದ್ರೆ ಪುನರಾವರ್ತನೆ ಆಗಿದೆ. ಈ ಹಿಂದೆ ಕೂಡ ಸಾಕಷ್ಟು ಬಾರಿ ಈ ತರ ಹೇಳಿಕೆಗಳನ್ನ ನೀಡುವಂಥದ್ದು, ಅವಹೇಳನಕಾರಿಕೆಯ ಹೇಳಿಕೆಗಳನ್ನ ನೀಡಿರುವ ವಿಚಾರವಾಗಿ ಸಾಕಷ್ಟು ಪ್ರಕರಣಗಳು ಕೂಡ ದಾಖಲಾಗಿದೆ. ಸಾಕಷ್ಟು ಎಚ್ಚರಿಕೆಯನ್ನ ಕೂಡ ನೀಡಲಾಗಿದೆ. ಮುಂದೆ ಇದು ಆಗ್ಬಾರ್ದು, ಮುಂದೆ ಇಂಥ ಹೇಳಿಕೆಗಳನ್ನ ನೀಡಬಾರ್ದು ಅಂತ ಎಷ್ಟು ಬಾರಿ ಎಚ್ಚರಿಕೆಯನ್ನ ಕೂಡ ನೀಡಲಾಗಿದೆ. ಆದ್ರೂ ಕೂಡ ಪುನರಾವರ್ತನೆ ಆಗಿದೆ. ಮತ್ತೆ ಮತ್ತೆ ಈ ರೀತಿ ಅವಹೇಳನಕಾರಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಆ ಕಾರಣಕ್ಕೋಸ್ಕರ ಅವರನ್ನ ಬಂಧಿಸಬೇಕು ಮತ್ತು ಈಗ ಹಾಕಿರುವಂತ ಸೆಕ್ಷನ್ ಅಲ್ಲೂ ಕೂಡ ಅರೆಸ್ಟ್ ಮಾಡುವಂತ ಒಂದು ಪ್ರೊವಿಷನ್ ಇದೆ. ಹಾಗಾಗಿ ನಾವು ಅವರನ್ನ ವಶಕ್ಕೆ ಬಂಧನ ಮಾಡುವಂತದ್ದು ಪಕ್ಕಾ ಅನ್ನುವಂತ ಮಾಹಿತಿಯನ್ನ ಸ್ವತಃ ಹರಿರಾಮ್ ಶಂಕರ್ ಅವರು ನೀಡಿದ್ದಾರೆ. ಮತ್ತು ಮೊನ್ನೆ ಅಧಿವೇಶನದಲ್ಲಿ ನಡೆದಂತ ಒಂದಿಷ್ಟು ಬೆಳವಣಿಗೆಗಳನ್ನ ಕೂಡ ನಾವು ನೋಡಬಹುದು. ಅವತ್ತೇ ಬಂಧನವಾಗುತ್ತೆ ಅನ್ನುವಂತ ರೀತಿಯ ಒಂದು ಮಾಹಿತಿಗಳು ಕೂಡ ಹರಿದಾಡಿತ್ತು. ಇದರ ಒಂದಿಗೆ ಮೊನ್ನೆ ಧರ್ಮಸ್ಥಳದ ಪಾಂಗಾಳದಲ್ಲಿ ನಡೆದಂತಹ ಒಂದು ಸಂಘರ್ಷ ಮತ್ತು ಉಜಿರೆಯಲ್ಲಿ ಅಕ್ರಮವಾಗಿ ಕೂಟ ಸೇರಿದಂತಹ ಆರೋಪದಡಿ ಕೂಡ ಅವರ ವಿರುದ್ಧ ಪ್ರಕರಣಗಳು ದಾಖಲಾಗಿತ್ತು. ಹಾಗಾಗಿ ಕಾನೂನು ಸುವ್ಯವಸ್ಥೆಯನ್ನ ಕಾಪಾಡುವಂತ ನಿಟ್ಟಿನಲ್ಲಿ ಒಂದು ಕಡೆಯಿಂದ SIT ತನಿಖೆ ಆಗ್ತಾ ಇದೆ. ಇದಕ್ಕೆ ಯಾವುದೇ ರೀತಿಯ ತೊಂದರೆಗಳಾಗಬಾರ್ದು, ಸಾಮಾಜಿಕ ಸ್ವಾಸ್ಥ್ಯ ಹಾಳಾಗಬಾರ್ದು ಅನ್ನುವಂಥ ಉದ್ದೇಶವನ್ನ ಇಟ್ಟುಕೊಂಡು ಸದ್ಯ ಪೊಲೀಸ್ ಇಲಾಖೆ ಇವರನ್ನ ವಶಕ್ಕೆ ಪಡೆದಿರುವ ರೀತಿಯಲ್ಲಿ ಕಾಣಿಸ್ತಾ ಇದೆ. ಮತ್ತು ಈ ಒಂದು ಪ್ರಕರಣ ಮಾತ್ರವಲ್ಲದೆ ಈ ಹಿಂದೆ ಕೂಡ ಇದೇ ಮಾದರಿಯಲ್ಲಿ ಸಾಕಷ್ಟು.
ಆದಿತ್ಯ, ಈಗ ಸದ್ಯ ಧರ್ಮಸ್ಥಳದಲ್ಲಿ SIT ತನಿಖೆ ನಡೀತಾ ಇದೆ. ಆ ತನಿಖೆ ವಿಚಾರಕ್ಕೆ ತಿಮರೋಡಿದೇನಾದರೂ ಹೇಳಿಕೆ ಇದ್ದು ಆ ವಿಚಾರದಲ್ಲಿ ಏನಾದರೂ ಇಲ್ಲ ವಶಕ್ಕೆ ಪಡೆಯಲಾಗಿದೆಯಾ, ಅಥವಾ SIT ತನಿಖೆಗೂ ತಿಮರೋಡಿಯ ಈಗಿನ ಬಂಧನಕ್ಕೂ ಸಂಬಂಧನೇ ಇಲ್ಲ ಅಂತನಾ? ಹಳೆ ಪ್ರಕರಣಗಳಿವೆ ಅದನ್ನ ಈಗ ಅರೆಸ್ಟ್ ಮಾಡ್ತಾ ಇದ್ದಾರೆ ಅಂತನಾ? ಯಾವ್ದಿದು ಲಿಂಕ್ ಆಗ್ತಿರೋದು ಇದು ಅಂತ?
ರಮಾಕಾಂತ್, ಈಗ ನಡೀತಾ ಇರುವಂತಹ SIT ಪ್ರಕರಣ ಮತ್ತು ಈಗ ತಿಮರೋಡಿಯ ಬಂಧನ ಏನಿದೆ, ಇದಕ್ಕೆ ಯಾವುದೇ ರೀತಿಯ ಸಂಬಂಧಗಳು ಇಲ್ಲ. ಇದು ಮೊನ್ನೆ ಆಗಿರುವಂತಹ ಒಂದು ಪ್ರಕರಣ. ಅಂದ್ರೆ ಮಂಗಳವಾರ ಬ್ರಹ್ಮಾವರ, ಉಡುಪಿ ಜಿಲ್ಲೆಯ ಬ್ರಹ್ಮಾವರ ಪೊಲೀಸ್ ಠಾಣೆಯಲ್ಲಿ ಇವರು ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಯೂಟ್ಯೂಬ್ ನಲ್ಲಿ BL Santosh ವಿರುದ್ಧ ಅವಹೇಳನಕಾರಿಯಾಗಿ ಹೇಳಿಕೆ ಕೊಟ್ಟಿದ್ರು ಅನ್ನುವಂಥ ಕಾರಣಕ್ಕೋಸ್ಕರ ಒಂದು ದೂರನ್ನ ದಾಖಲು ಮಾಡಲಾಗಿತ್ತು. ಅಲ್ಲಿನ ಬಿಜೆಪಿ ಮಂಡಲ ಅಧ್ಯಕ್ಷ ರಾಜೀವ್ ಕುಲಾಲ್ ಅನ್ನುವಂಥವರು ಆ ದೂರನ್ನ ದಾಖಲು ಮಾಡಿದರೆ, ನಮ್ಮ ನಾಯಕರ ವಿರುದ್ಧ ಬಹಳ ಅವಹೇಳನಕಾರಿಯಾಗಿ ಹೇಳಿಕೆಗಳನ್ನ ನೀಡಿದ್ದಾರೆ ಅನ್ನುವಂಥ ರೀತಿಯಲ್ಲಿ ವಿಡಿಯೋ ಸಾಕ್ಷ್ಯದ ಮೂಲಕ ಅವರು ದೂರನ್ನ ನೀಡಿರ್ತಾರೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಇವರಿಗೆ ನೋಟಿಸ್ ಆಗಿರುತ್ತೆ. ಆದ್ರೆ ಎರಡೆರಡು ಬಾರಿ ನೋಟಿಸ್ ನೀಡಿದ್ರು ಕೂಡ ಸೂಕ್ತ ರೀತಿಯಲ್ಲಿ ಸ್ಪಂದನೆ ಕೊಟ್ಟಿಲ್ಲ. ಆ ಕಾರಣಕ್ಕೋಸ್ಕರ ನಾವು ಅವರನ್ನ ವಶಕ್ಕೆ ಪಡಿತಾ ಇದ್ದೀವಿ ಅನ್ನುವಂಥ ರೀತಿಯಲ್ಲಿ ಸದ್ಯ ಉಡುಪಿಯ SP ಅವರು ಮಾಹಿತಿಯನ್ನು ನೀಡಿದ್ದಾರೆ. ಅದಕ್ಕೆ ಈಗಾಗಲೇ ಅವರನ್ನ ಬ್ರಹ್ಮಾವರ ಪೊಲೀಸ್ ಠಾಣೆಗೆ ಹಾಜರುಪಡಿಸಲಾಗಿದೆ. ರಮಾಕಾಂತ್.
Thank you Aditya.